Karnataka State Tailor Association registered, Gorigudda, Mangaluru. ಈ ಒಂದು ಸಂಸ್ಥೆ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಎಲ್ಲ ವೃತ್ತಿ ಬಾಂಧವರನ್ನು ನಾವು ಒಗ್ಗೂಡಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರಿನ ಶಾಲಿನಿ ಮೈದಾನ, ಜಯನಗರ 6ನೇ ಬ್ಲಾಕಲ್ಲಿ ಒಂದು ಬೃಹತ್ ಸಮಾವೇಶ ಹಾಗೂ ರಜತ ಮಹೋತ್ಸವ ಸಂಭ್ರಮವನ್ನು ಆಚರಿಸಲಿಕ್ಕೆ ನಾವು 30 ತಾರೀಕಿಗೆ ದಿನ ನಿಗದಿಪಡಿಸಿದ್ದೇವೆ. ಇದರ ಉದ್ದೇಶ ಏನಂದರೆ, ಕಳೆದ 24 ವರ್ಷಗಳಿಂದ ಈ ಒಂದು ಸಂಘಟನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಳೀತಾ ಬಂದು ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ಕ್ಷೇತ್ರ ಸಮಿತಿ, ವಲಯ ಸಮಿತಿ ಅನ್ನುವಂಥ 4 ಸಮಿತಿ ರಚನೆಗೊಂಡು ಪ್ರತಿ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಹಾಕ್ತಿದ್ದೆವು. ಈ ಒಂದು ಸಂಘಟನೆ ಉದ್ದೇಶ ಏನಂದರೆ, ಟೈಲರ್ಸ್ಗಳು ತುಂಬ ತೀರಾ ಹಿಂದುಳಿದವರಿದ್ದಾರೆ. ಯಾಕೆಂದರೆ ನಾವು ದೊಡ್ಡ ದೊಡ್ಡ ಟೈಲರ್ಸ್ಗಳ ಬಗ್ಗೆ ಮಾತಾಡೋದಿಲ್ಲ, ಸಾಮಾನ್ಯ ಹಾಗೂ ಮಧ್ಯಮ ವರ್ಗದ ಟೈಲರ್ಸ್ಗಳಿಗೆ ಏನಾದರೂ ನಮಗೆ ಸರ್ಕಾರದಿಂದ ಒಂದು ಸವಲತ್ತು ಸಿಗಬೇಕೆನ್ನುವಂಥ ನಿಟ್ಟಿನಲ್ಲಿ 24 ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೇವೆ. ಆದರೆ ನಮಗೆ ಯಾವ ಒಂದು ಸರ್ಕಾರ ಕೂಡ ನಮ್ಮ ಈ ಹೋರಾಟಕ್ಕೆ ದೊಡ್ಡ ಮಟ್ಟಿನ ಬೆಂಬಲ ಕೊಡಲಿಲ್ಲ. ಯಾಕಂದರೆ ಬೇರೆ ಬೇರೆ ಕೊಟ್ಟಿದ್ದಾರೆ ನಮಗೆ NPS ಅದು ಇದನ್ನು, ಆದರೆ ಅದು ನಮಗೆ ಎಲ್ಲ ಟೈಲರ್ಸ್ಗಳಿಗೆ ಸಿಗುವಂಥ ರೀತಿಯಲ್ಲಿ ಆಗಲಿಲ್ಲ. ನಾವು ನಮ್ಮ ಈ ಟೈಲರ್ಸ್ ಅಸೋಸಿಯೇಷನಲ್ಲಿ ಮಾಲೀಕರು ಕಾರ್ಮಿಕರು ಎನ್ನುವಂಥ ಭೇದ ಇಲ್ಲ, ಜಾತಿ ಮತ ಇಲ್ಲ, ಎಲ್ಲರೂ ಅದರಲ್ಲಿ ಹೆಣ್ಣು ಗಂಡು ಎನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಸಿ ಒಂದು ಸಂಘಟನೆ ಮಾಡ್ತಿದ್ದೇವೆ. ಈ ಒಂದು 25ನೇ ವರ್ಷದ ಸಂಭ್ರಮಕ್ಕೆ ಕಳೆದ ವರ್ಷ ನಾವು ಜಿಲ್ಲಾ ಸಮಿತಿ ಅಧ್ಯಕ್ಷನಾಗಿದ್ದೆ. ಆ ಸಮಯದಲ್ಲಿ ಮಂಗಳೂರಲ್ಲಿ ಕೂಡ ಒಂದು ದೊಡ್ಡ ಸಮಾವೇಶ ಮಾಡಿದ್ದೇವೆ. ಸುಮಾರು ಒಂದು 2,500-3 ಸಾವಿರ ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೇರಿತ್ತು. ಅದು ಬಹಳ ಯಶಸ್ವಿಯಾಗಿತ್ತು. ಆದರೆ ಆ ಸಮಯದಲ್ಲಿ ಏನಂದರೆ ನಮ್ಮ ದುರದೃಷ್ಟವಾಯ್ತು ಗೊತ್ತಿಲ್ಲ, ಪ್ರವೀಣ್ ನೆಟ್ಟಣ್ಣವರ ಹತ್ಯೆಯಾದ ಕಾರಣ ಅದು ಮಾಧ್ಯಮದಲ್ಲಿ ನಮ್ಮ ಈ ಕಾರ್ಯಕ್ರಮ ಸ್ವಲ್ಪ ಹಿನ್ನಡೆ ಆಯಿತು ಇದಕ್ಕೆ. ಯಾಕಂದರೆ ಅವರ ಆ ಒಂದು ಹತ್ಯೆ ಅದು ಇಡೀ ರಾಜ್ಯದಲ್ಲಿ ಪ್ರಸರಿಸಿತು. ಆ ನಂತರ ನಾವು ಆ ಒಂದು ಸಮಾವೇಶದ ನಂತರ ಪ್ರತಿ ಜಿಲ್ಲೆಗಳಲ್ಲಿ ಈ ಸಂಘಟನೆಗೆ ಮುಂದಿನ 25ನೇ ವರ್ಷ ರಜತ ಮಹೋತ್ಸವ ಈ ಒಂದು ಸಂಭ್ರಮವನ್ನು ನಮ್ಮ ರಾಜಧಾನಿ ಬೆಂಗಳೂರಲ್ಲಿ ಆಚರಿಸಿ, ಯಾಕೆಂದರೆ ಯಾವುದೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅಲ್ಲೇ ಸ್ಥಳೀಯ ಶಾಸಕರು ಮಾತ್ರ ಬರ್ತಾರೆ ಹೊರತು ಬೇರೆ ಯಾರು ಮುಖ್ಯಮಂತ್ರಿ ಬರುವುದಿಲ್ಲ. ಅದಕ್ಕೆ ನಮಗೇನಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಬರಬೇಕು, ಆ ಸಮಾವೇಶದ ಉದ್ಘಾಟನೆಯನ್ನು ಮಾಡಬೇಕು ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಅವರು ಸಹಕಾರ ನೀಡಬೇಕೆನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ಅದೇ ರೀತಿ ಉಪಮುಖ್ಯಮಂತ್ರಿಯಾದ DK Shivakumar ಅವರು, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು, ಅಲ್ಲದೆ ನಮ್ಮ ವಿಪಕ್ಷ ನಾಯಕರಾದ R Ashok, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಅಲ್ಲದೆ ಬೇರೆ ಬೇರೆ ಸಂಸತ್ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಂದರೆ ಎಲ್ಲ ಪಕ್ಷದ ಅದರ ಒಂದು ಮೂಲ ನಮಗೆ ಅಂದರೆ ನಮ್ಮ ವಿಧಾನಸಭಾ ಅಧ್ಯಕ್ಷರಾದ ಖಾದರ್ ಅವರ ಮುಖಾಂತರ ಈ ಒಂದು ಕಾರ್ಯಕ್ರಮ ಆಗಲಿಕ್ಕೆ ನಾವು ಅದು ನಮ್ಮ ಜಿಲ್ಲೆಯವರಾದ ಕಾರಣ ನಾವೊಂದು ಸಂತೋಷ ಪಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೇಳಿಕೊಳ್ಳೋದಿಷ್ಟೇ, ಎಲ್ಲ ವೃತ್ತಿ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಒಂದು ದಿನ ರಜೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಾವು ಎಲ್ಲ ವೃತ್ತಿ ಬಾಂಧವರ ಕೇಳಿಕೊಳ್ಳೋದು. ಯಾಕೆಂದರೆ 24 ವರ್ಷಗಳಿಂದ ನಾವು ಅವರಿಗೆ ಬೇಕಾದಂಥ ಬೇರೆ ಬೇರೆ, ಯಾಕಂದರೆ ಈ ವಲಯ ಮಟ್ಟದಲ್ಲಿ ನಾವು ಅವರಿಗೆ ಏನಾದ್ರು ಹುಷಾರಿಲ್ಲದಾದರೂ ಅವರಿಗೊಂದು ಸಹಾಯಧನ ನೀಡುವಂಥದ್ದು, ಸುಮಾರು ಒಂದು 4 ವರ್ಷಗಳಿಂದ ಸುಮಾರು 400 ಹೊಲಿಗೆ ಯಂತ್ರಗಳನ್ನು ನಾವು ಬೇರೆ ಬೇರೆ ದಾನಿಗಳಿಂದ ಸ್ಥಳೀಯ ಶಾಸಕರ ಮುಖಾಂತರ ನಾವು ಕೊಟ್ಟಿದ್ದೇವೆ. ಈ ಸಂಘಟನೆಗೆ ಏನಂದರೆ ಈಗ ನಾವು ತುಂಬ ಜನ ಕೇಳ್ತಾರೆ, ನಾವು ನಿನ್ನೆ ಮಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಮಾಡಿದೆವು, ನಿಮ್ಮ ಟೈಲರ್ಸ್ಗಳಿಗೆ ಒಂದು ಪ್ಯಾಂಟ್ ಶರ್ಟ್ ಹೊಲಿದ್ರೆ ಒಂದು 1,500 ರೂಪಾಯಿ ಸಿಗ್ತದಲ್ಲ ಅಂತೇಳಿ. ನಾವಂದರೆ ಅದೇ ದೊಡ್ಡ ದೊಡ್ಡ ಸಿಟಿಯ ಟೈಲರ್ಗಳ ಬಗ್ಗೆ ಮಾತಾಡೋದಿಲ್ಲ, ಅವರದ್ದು ನಮಗೆ 10% ಮಾತ್ರ ಸಹಕಾರ ಇರೋದು. ಈಗ ನಾವು ಬಡ ಟೈಲರ್ಗಳಿಗೆ ನಮ್ಮಂಥ ಮಾಧ್ಯಮ ವರ್ಗದವರು ಒಂದು 50 ರೂಪಾಯಿ 100 ರೂಪಾಯಿ ಹಾಕಿ ಏನಾದರೂ ಹುಷಾರಿಲ್ಲದೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಆದರೆ ತುಂಬ ಸಮಯ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಮ್ಮ ಈ ಒಂದು ಬೇಡಿಕೆಗಳನ್ನು ಸರ್ಕಾರ ಎಚ್ಚೆತ್ತುಕೊಂಡು, ಯಾಕೆಂದರೆ ಮುಂದಿನ ಲೋಕಸಭಾ ಇದು ಚುನಾವಣೆ ಬರುವ ಕಾರಣ, ಯಾಕೆಂದರೆ ನಮ್ಮ ಟೈಲರ್ ಅಸೋಸಿಯೇಷನ್ನ ಕಾರ್ಯಕ್ರಮ ನಿಜವಾಗಿ ಮಾರ್ಚ್ 7ಕ್ಕೆ, ಆ ಸಮಯದಲ್ಲಿ ಲೋಕಸಭೆ ಚುನಾವಣೆ ಇದ್ದ ಕಾರಣ ಮುಖ್ಯಮಂತ್ರಿಗಳ ಮುಖಾಂತರ ನಾವೀಗ ಈ ತಿಂಗಳು 30ಕ್ಕೆ ಜಯನಗರದ ಶಾಲಿನಿ ಮೈದಾನದಲ್ಲಿ ಮಾಡ್ತಿದ್ದೇವೆ. ಅದಕ್ಕೆ ನಾವು ಈಗ ಅದೇ 24 ವರ್ಷಗಳಲ್ಲಿ ನಾವು ನಮ್ಮ ಕೈಯಿಂದ ನಾವು ಕೊಟ್ಟಿದ್ದೇವೆ. ಈಗ ನಾಳ್ದು ಬರುವಂಥ ಜನಗಳು ಕೂಡ ಹಾಗೆ ಅವರವರ ಸ್ವಂತ ಖರ್ಚಿಂದ ಸುಮಾರು ಈಗ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 4000 ಜನ ಸೇರುವ ಅಂದಾಜಲ್ಲಿದ್ದಾರೆ. ಪುತ್ತೂರಿಂದೆಲ್ಲ ಸುಮಾರು ಒಂದು 400 ಅಂದಾಜು ಜನ ಬರ್ತಾರೆ. ಯಾಕೆಂದರೆ ನಾವು ಬಸ್ ಮಾಡಿದ್ದೇವೆ, ಆದರೆ ಕೆಲವರು ಫ್ರೀ ಬಸ್ ಉಂಟು, ಟ್ರೈನಲ್ಲಿ ಬರ್ತೇವೆ ಅಂತೇಳಿ ಅಲ್ಲಿ ಸೇರಿಕೊಳ್ತೇವೆ ಅಂತೇಳಿ ಹೇಳಿದ್ದಾರೆ. ಆದ ಕಾರಣ ಆ ಒಂದು ಸಮಾವೇಶಕ್ಕೆ, ಈ ಒಂದು ಸಮಾವೇಶ ಯಶಸ್ವಿ ಆಗಬೇಕಾದ್ರೆ ಬರೇ ಸಂಘಟಿತರು ಮಾತ್ರ ಅಲ್ಲ, ನಿಮ್ಮಂಥ ಮಾಧ್ಯಮದವರು ಕೂಡ ಅದಕ್ಕೊಂದು ಒಳ್ಳೆಯ ರೀತಿಯಲ್ಲಿ ಫೋಕಸ್ ಮಾಡಿದರೆ ಕೂಡ ಈ ಒಂದು ಸಮಾವೇಶ ಮಾಡಲಿಕ್ಕೆ ಅವಕಾಶ ಉಂಟು. ಆ ಕಾರಣ ನಾವೊಂದು ನಿಮ್ಮಂಥ ಮಾಧ್ಯಮದವರಿಗೂ ಕೂಡ ನಾವು ವಿನಂತಿ ಮಾಡ್ತಿದ್ದೇವೆ, ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಸರಿಸುವಂತೆ ವ್ಯವಸ್ಥೆ ಇದು ಮಾಡಬೇಕಂತೇಳಿ ನಾನು ಕೇಳಿಕೊಳ್ತಿದ್ದೇನೆ. ನಾನು ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷನಾಗಿ ಆಗಿದ್ದೆ. ಈಗ ನಾನು ಈ ಒಂದು ರಜತ ಮಹೋತ್ಸವದ ಪ್ರಚಾರ ಸಮಿತಿಯ ಸದಸ್ಯನಾಗಿ ಆಗಿದ್ದೇನೆ. ಇವರು ನಮ್ಮ ರಘುನಾಥ್ ಬಿ ಅಂತೇಳಿ ರಾಜ್ಯದ ಮಾಜಿ ಕೋಶಾಧಿಕಾರಿ ಹಾಗೂ ಈಗ ಆಂತರಿಕ ಲೆಕ್ಕ ಪರಿಶೋಧಕರಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಶಂಭು ಬಲ್ಲೆ ಅಂತೇಳಿ ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರಾಗಿದ್ದಾರೆ. ಇವರು ಉಮಾ US Naik Puttur ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ.
ಸಾಮಾನ್ಯ ಹೆಚ್ಚಿದ್ದು ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಹೇಳಿದರು ಜಿಲ್ಲೆಯ. ನಾವು 25ನೇ ವರ್ಷದ ಕಾರ್ಯಕ್ರಮವನ್ನು ಭಾರಿ ಅದ್ಧೂರಿ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸುಮಾರು 2 ತಿಂಗಳ ಹಿಂದೆ ರಾಜ್ಯ ಸಮಿತಿಯ ಸಭೆ ಕಳೆದು ಸಭೆಯಲ್ಲಿ ನಿರ್ಣಯಿಸಿದ್ದೆವು.
ಆದರೆ ಆ ನಿರ್ಣಯ ಮಾಡಿ ಅದು ಬೆಂಗಳೂರಲ್ಲಿ ಆಗಬೇಕು ಮತ್ತು ಮುಖ್ಯಮಂತ್ರಿಯವರ ಉಪಸ್ಥಿತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ನಮ್ಮ ಒಂದು ಆಸೆ ಇತ್ತು. ಆದ ಕಾರಣ ಅವರನ್ನು ಆ ಮುಖ್ಯಮಂತ್ರಿಗಳ ಒಂದು ದಿನಾಂಕವನ್ನು ನಿಗದಿಪಡಿಸಲಿಕ್ಕೆ ಬೇಕಾಗಿ ಸುಮಾರು ನಾವು ಒಂದು ತಿಂಗಳು ನಾವು ಬೆಂಗಳೂರಿಗೆ ಆಚೆ ಈಚೆ ನಾವು ಹೋಗಿದ್ದೇವೆ. ಬೆಂಗಳೂರು, ಬೆಳಗಾವಿಗೆ ಕೂಡ ಹೋಗಿ ಅವರ ಅಧಿವೇಶನ ಟೈಮಲ್ಲಿ ಅವರ ಡೇಟ್ ತೆಕ್ಕೊಳ್ಳಿಕ್ಕೆ ಇದು ಮಾಡಿದೆ. ಆದರೆ ಕೊನೆಗಳಿಗೆಯಲ್ಲಿ ನಮ್ಮ ಮಾನ್ಯ ಸ್ಪೀಕರ್ UT Khader ಅವರು ಮಾತಾಡಿ ನಮಗೆ ಆ ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ 30ನೇ ತಾರೀಕಿಗೆ. ಇದೇ ಜನವರಿ ತಿಂಗಳ 30ನೇ ತಾರೀಕು ಬೆಂಗಳೂರಿನ ಶಾಲಿನಿ ಮೈದಾನದಲ್ಲಿ ಜಯನಗರದಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಪುತ್ತೂರಿನಿಂದ ಸುಮಾರು ಒಂದು 400 ಜನ ಇಲ್ಲಿಂದ ಹೋಗುವಂಥ ಒಂದು ವ್ಯವಸ್ಥೆ ಆಗಿದೆ. ಹಾಗೆ ಇಡೀ ರಾಜ್ಯದಿಂದ ಸುಮಾರು ನಮ್ಮ ಒಂದು ಅಂದಾಜಲ್ಲಿ ಒಂದು 20,000 ರಿಂದ 30,000 ಜನ ಅಲ್ಲಿ ಸೇರಬೇಕು, ಸೇರ್ತದೆ ಕೂಡ. ಯಾಕಂದರೆ ಇದಕ್ಕೆ ಮೊದಲು ನಾವೊಂದು 3 ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಮಾಡಿದ್ದೇವೆ, ಸುಮಾರು 30-40 ಸಾವಿರ ಜನ ಸೇರಿದೆ. ಆದ ಕಾರಣ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಇದು ನಮ್ಮ ಬೇಡಿಕೆ ಏನುಂಟು ಅದನ್ನು ಮಂಡನೆ ಮಾಡಬೇಕು. ನಮಗೆ ಇಷ್ಟರ ತನಕ ನಾವು ಎಷ್ಟೋ ಸಮಯದಿಂದ ನಾವು ಮುಖ್ಯಮಂತ್ರಿಗಳ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮಗೆ ಕೈಗೂಡಲಿಲ್ಲ ಅದು. ಈ ಸಲ ಅವರ ಡೇಟನ್ನು ನಾವು ನೋಡಿಕೊಂಡು ನಾವು ಈಗ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಆದ ಕಾರಣ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನು ಕೊಡಲಿಕ್ಕಿರ್ತದೆ. ಈ ಸಲ ಆದರೂ ನಮಗೆ ಈ ಸಲ ಸಾಮಾನ್ಯ ಈ ಸರ್ಕಾರ ಬಂದ ಮೇಲೆ ಕೆಲವೊಂದು ಸಾಮಾನ್ಯ ಜನಗಳಿಗೆ ಕೆಲವೊಂದು ಉಡುಗೊರೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ಅಸೋಸಿಯೇಷನಿಗೆ ಸಂಬಂಧಪಟ್ಟಂತೆ ನಮಗೆ ಕೆಲವೊಂದು ಬೇಡಿಕೆಗಳನ್ನು ನಾವು ಅವರ ಮುಂದೆ ಇಡಲಿಕ್ಕಿದ್ದೇವೆ. ಈ ಬೇಡಿಕೆಯನ್ನು ಈ ಸಲ ಆದರೂ ನಮಗೆ ಒಂದು ಮಂಜೂರು ಮಾಡುವಂತೆ ಮುಖ್ಯಮಂತ್ರಿಗಳು ಒತ್ತಾಯಿಸಲಿಕ್ಕೆ ಬೇಕಾಗಿ ನಾವು ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲೇ ಆಗಬೇಕು ಅಂತ ನಿರ್ಣಯ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅಲ್ಲದೆ ಎಲ್ಲ ಕೆಲವಾರು ಸಚಿವರು ಎಲ್ಲ ಈ ಇದರಲ್ಲಿ ಇರ್ತಾರೆ. ಆದರೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ಬರಬೇಕಂತಾದರೆ ನಮ್ಮ ಇಡೀ ರಾಜ್ಯದಿಂದ ಹೆಚ್ಚಿನ ನಮ್ಮ ವೃತ್ತಿ ಬಾಂಧವರು ಇದರಲ್ಲಿ ಭಾಗವಹಿಸಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸ್ತಾ ನಮಗೆ ಅವಕಾಶ ಕೊಟ್ಟದಕ್ಕಾಗಿ ವಂದಿಸ್ತೇನೆ.
ಬೇಡಿಕೆಗಳು ಪ್ರಮುಖವಾಗಿ ಏನೆಲ್ಲ ಇದೆ ಅನ್ನುವಂಥದ್ದು?
ಅದಕ್ಕೆ ನಮ್ಮದು ಒಂದನೇದಾಗಿ ಪೆನ್ಷನ್ ಸ್ಕೀಮನ್ನು ಶುರು ಮಾಡಬೇಕು ಅಂತೇಳಿ, ಎರಡನೇದು ಮಹಿಳೆಯರಿಗೆ ಹೆರಿಗೆ ಭತ್ಯೆ ಇಂಥದ್ದು ಇತ್ಯಾದಿ ಇದನ್ನು, ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಟೈಲರ್ಸ್ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಮತ್ತು ಬೇರೆ ಇರಲಿಕ್ಕೆ 18 ಬೇಡಿಕೆ ಉಂಟು. ಆದರೆ ಒಂದು 2-3 ಬೇಡಿಕೆಯನ್ನು ಒಂದು ಪೆನ್ಷನ್ ಮತ್ತೊಂದು ಜೀವನ ಭದ್ರತೆ, ಅಂದರೆ ಈ ಇನ್ಸೂರೆನ್ಸಿನ ರೀತಿಯಲ್ಲಿ ಜೀವನ ಭದ್ರತೆ, ಇದು ಮೂರು ನಮ್ಮ ಪ್ರಮುಖ ಬೇಡಿಕೆ. ಈ ನಾಲ್ಕಾದರೂ ನಮಗೆ ಇದು ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆ. ಅಂದರೆ ಇದು ನಾವೇನು ವಿಶೇಷ ಅಲ್ಲ ಕೇಳುವುದು. ಯಾಕೆಂತೇಳಿದರೆ ಕೇರಳದಲ್ಲಿ ಈಗಾಗಲೇ ಪೆನ್ಷನ್ ಸ್ಕೀಮ್ ಶುರುವಾಗಿದೆ. ಅಲ್ಲಿ ಸುಮಾರು ಒಂದು 30 ವರ್ಷ ಹಿಂದೆ ಅಲ್ಲಿ ಅಸೋಸಿಯೇಷನ್ ಶುರುವಾಗಿದೆ. ಅಲ್ಲಿಗೆ ಈ ಪೆನ್ಷನ್ ಸ್ಕೀಮ್ ಶುರುವಾಗಿ ಒಂದು 10-15 ವರ್ಷ ಕಳೆಯಿತು. ಈಗಾಗಲೇ ಸುಮಾರು 40-45 ವರ್ಷ ನಂತರ ಅಲ್ಲಿ ಆ ಸ್ಕೀಮ್ಗೆ ಸೇರಿದವರಿಗೆ 1100 ರೂಪಾಯಿ ಪೆನ್ಷನ್ ಈಗ ಸಿಗ್ತಾ ಉಂಟು. ನನ್ನ ಒಂದು ಗುರುಗಳು ದಾಮೋದರ ಟೈಲರ್ ಅಂತ ಇದ್ದಾರೆ, ಅವರು ಮಂಜೇಶ್ವರದವರು, ಅವರಿಗೆ ತೀರೋದ್ರು. ಆದರೆ ಅವರು ನಮಗೆ ಸ್ಪಷ್ಟ ಹೇಳಿದ್ದಾರೆ, 1100 ರೂಪಾಯಿ ಈಗ ಅವರಿಗೆ ಸಿಗ್ತಾ ಇತ್ತು ಅವರಿಗೆ ಪೆನ್ಷನ್. ಅಂದರೆ ನಾವೊಂದು 10 ರೂಪಾಯಿಯನ್ನು ತಿಂಗಳಿಗೆ 10 ರೂಪಾಯಿಗೆ ವರ್ಷದಲ್ಲಿ ಇಷ್ಟಂತ ಕಟ್ಟಲಿಕ್ಕಿತ್ತು. ಅದರ ಮುಖಾಂತರ ಕೇರಳ ಗೌರ್ಮೆಂಟ್ ಮಾಡಿದೆ. ಅದೇ ರೀತಿ ತಮಿಳುನಾಡು ಗೌರ್ಮೆಂಟಲ್ಲಿ ಕೂಡ ಈ ವ್ಯವಸ್ಥೆಗಳಿದೆ, ಆಂಧ್ರದಲ್ಲಿದೆ. ಅದು ಇಲ್ಲಿ ಮಾತ್ರ ಯಾಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಒಂದು ಪ್ರಶ್ನೆ. ಈಗ ನಾವು ಕಟ್ಟಡ ಕಾರ್ಮಿಕರಿಗೆ ಕೊಡ್ತಾ ಇದ್ದಾರೆ, ಅವರ ಏನೋ ಕೆಲವು ಕಾಂಟ್ರಿಬ್ಯೂಷನ್ ಇರ್ಬೋದು ಅವ್ರದ್ದು ಕೂಡ. ಅದೇ ರೀತಿ ನಾವು ಕಾಂಟ್ರಿಬ್ಯೂಷನ್ ಕೊಟ್ಟು ನಾವು ನಮಗೆ ಕೊಡಬೇಕು ಅಂತ ಹೇಳುವಂಥದ್ದು ನಾವು ಸರ್ಕಾರ ಹತ್ರ ನಮ್ಮ ಡಿಮ್ಯಾಂಡ್. ಅದೇ ರೀತಿಯಲ್ಲಿ ನಮಗೆ ಕೊಡಬೇಕು. ನಮ್ಮ ಅಂದರೆ ಯಾಕೆ ಅಂತ ಹೇಳಿದರೆ ಈಗ ಈಗ ಟೈಲರ್ಸ್ಗಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ, ಅರ್ಧಕ್ಕರ್ಧ. ಅಂದರೆ ಯಾವುದೇ ಸರಿಯಾದ ಒಂದು 3 ತಿಂಗಳ ಕೆಲಸ ಇರ್ತದೆ ವರ್ಷದಲ್ಲಿ, ಬಾಕಿ ಟೈಮಲ್ಲಿ ಕೆಲಸ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಈಗ ಕೆಲಸ ಸುಮಾರು ಕಡಿಮೆ ಆಗಿದೆ. ಗಾರ್ಮೆಂಟ್ಸಿಗೆ ಜಾಸ್ತಿ ಡಿಮಾಂಡ್ ಉಂಟು. ಆದ ಕಾರಣ ನಾವು ಹೇಳೋದಂತ ಹೇಳಿದರೆ ನಮಗೆ ಜೀವನ ಭದ್ರತೆಗೆ ಬೇಕಾಗಿ ಕೆಲವೊಂದು ಬೇಡಿಕೆಗಳನ್ನಾದರೂ ಮಂಜೂರು ಮಾಡಬೇಕು ಈ ಕ್ಷೇತ್ರದಲ್ಲಿ. ಮತ್ತೊಂದು ಎಂತ ಅಂತ ಹೇಳಿದರೆ, ನಮ್ಮ ಈ ಟೈಲರಿಂಗಿಂದಾಗಿ ಸರ್ಕಾರಕ್ಕೆ ಎಷ್ಟೋ ಒಂದು ನಮ್ಮ GSTಗೂ ಸಿಗ್ತದೆ ಒಂದು. ಎರಡನೇದು ಅನ್ಎಂಪ್ಲಾಯ್ಮೆಂಟ್ ಇದಕ್ಕೆ ಕೂಡ ನಮ್ಮ ಈ ಟೈಲರಿಂಗ್ ಒಂದು ಇದಾಗಿದೆ. ಯಾಕೆಂತ ಹೇಳಿದ್ರೆ BA MA ಕಲ್ತಂಥ ಮಕ್ಕಳು ಟೈಲರಿಂಗ್ ಮಾಡಿ ಮನೆ ಜೀವನ ತೆಗಿತಾ ಇದ್ದಾರೆ. ಈಗ ಸರ್ಕಾರ ಹತ್ರ ಕೆಲಸ ಕೊಡಲಿಕ್ಕೆ ಕೆಲಸ ಇಲ್ಲ, ಕೆಲಸ ಕೊಡುವಂಥ ಸ್ಥಿತಿಯಲ್ಲಿ ಇಲ್ಲ ಸರ್ಕಾರ. ಅಂದರೆ ಅಷ್ಟು ಈಗ ಸರ್ಕಾರಕ್ಕೆ ಜನ ಬೇಕು, ಅವರು ಇದರಲ್ಲಿ ತಗೊಳ್ತಾ ಇದ್ದಾರೆ ಎಂಥದ್ದು ಟೆಂಪರರಿಯಾಗಿ. ಅದಕ್ಕೆ ಎಷ್ಟೋ ಜನ ಅದು ಬೇಡ ಅಂತೇಳಿ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಅದೇ ಫ್ಯಾಷನ್ ಡಿಸೈನಿಂಗ್ ಮಾಡ್ತಾರೆ, ಅದರಲ್ಲಿ ಟೈಲರಿಂಗ್ ಎಷ್ಟೋ ಜನ ಈಗ ಮಾಡ್ತಾ ಇದ್ದಾರೆ. ಆದರೆ ಅನ್ಎಂಪ್ಲಾಯ್ಮೆಂಟ್ ಇನ್ನೂ ಜಾಸ್ತಿ ಇರ್ತಿತ್ತು ಈ ಟೈಲರಿಂಗ್ ಇಲ್ಲದಿದ್ದರೆ. ಅದನ್ನು ಕೂಡ ಆ ಒಂದು ಹಿನ್ನೆಲೆಯಲ್ಲಿ ಕೂಡ ಇನ್ನು ಇದಕ್ಕೆ ಒಂದು ಸ್ವಲ್ಪ ಒಂದು ಘನತೆ ಬರಬೇಕು, ಈ ಉದ್ಯೋಗ ಎಲ್ರಿಗೂ ಆಕರ್ಷಣೆ ಆಗಬೇಕು ಅಂತ ದೃಷ್ಟಿಯಲ್ಲಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.
Karnataka State Tailoring Association, Goriguda, Bengaluru. ಇದೇ ಬರುವ 30ನೇ ತಾರೀಕಿಗೆ ಜಯನಗರದ ಶಾಲಿನಿ ಮೈದಾನದಲ್ಲಿ ನಡೆಯುವಂತಹ 25ನೇ ವರ್ಷದ ಬೆಳ್ಳಿ ಹಬ್ಬ. ಇದರ ಪೂರಕವಾಗಿ ನಮ್ಮ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷರಾದ ಜಯಂತ್ರವರು ಪ್ರಸ್ತುತ ಈ ಕಾರ್ಯಕ್ರಮದ ಪ್ರಚಾರ ಸಂಚಾಲಕರು ಕೂಡ ಆಗಿದ್ದಾರೆ. ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಇದು. ಸಾಮಾನ್ಯ ಒಂದು 400 ಜನ ಪುತ್ತೂರಿಂದ ಹೋಗುದಂದರೆ ಸಣ್ಣ ವಿಷಯ ಅಲ್ಲ. ಇದು ಇವರ ಪ್ರಚಾರದ ಮುಖಾಂತರ ಅಂತ ಕಾಣ್ತದೆ ನನಗೆ. ಹಾಗೆ ಈ 25ನೇ 24ನೇ ಬೆಳ್ಳಿ ಹಬ್ಬದಲ್ಲೂ ಕೂಡ ಮುಂಗಡವಾಗಿ ಅವರು ಬೆಳ್ಳಿ ಬೆಳಕು ಎಂಬ ಒಂದು ಪತ್ರಿಕೆಯನ್ನು ಉದ್ಘಾಟಿಸುವ ಮುಖಾಂತರ ಮಂಗಳೂರು ಪುರಭವನದಲ್ಲಿ ಯಶಸ್ವಿಯಾಗಿ ಮಾಡಿ ನಿರ್ವಹಿಸಿದ್ದಾರೆ. ಉತ್ತಮ ಪ್ರತಿಕ್ರಿಯೆ ನಮಗೆ ಸಿಕ್ಕಿದೆ. ಅದೇ ರೀತಿ ಈ ನಾಡು ನಡೆಯುವಂತಹ ಈ 25ನೇ ಸಮಾವೇಶಕ್ಕೆ ಎಲ್ಲ ಸ್ಥಳೀಯ ಶಾಸಕರದ್ದು ಕೂಡ ನಮಗೆ ತುಂಬ ಸಹಕಾರ, ಅದೇ ಎಲ್ಲ ರಾಜಕೀಯ ನಾಯಕರುಗಳು ಕೂಡ ಸಿಕ್ಕಿದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ದಿನಾಂಕವನ್ನು ನಮಗೆ ನೀಡಿದ್ದಾರೆ ಅಂದರೆ ಅದು ಕೂಡ ನಮಗೆ ಒಂದು ಪ್ಲಸ್ ಪಾಯಿಂಟ್. ಈ ಸಂದರ್ಭದಲ್ಲಿ ನಮ್ಮ 24 ವರ್ಷಗಳ ಬೇಡಿಕೆ ಆಗಿ 25ನೇ ವರ್ಷ ಅದು ನೆರವೇರುತ್ತೆ ಅಂತ ಭರವಸೆ ಖಂಡಿತ ಇದೆ. ನಮ್ಮ ಒಂದು ಆಸೆ ವೃಕ್ಷ ಫಲ ನೀಡ್ತದೆ ಖಂಡಿತ. ಇದಕ್ಕಾಗಿ ಅಷ್ಟು ಮಾತ್ರ ಅಲ್ಲ, ನಿಮ್ಮೆಲ್ಲರ ಸಹಕಾರ ಅಂದರೆ ಈ ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳ್ತಾರೆ ನೋಡಿ, ಆ ಥರ ಪತ್ರಿಕಾ ಮಾಧ್ಯಮವರು ಇದನ್ನು ಪ್ರಚಾರ ಎಲ್ಲಿವರೆಗೆ ಮುಟ್ಟಿಸಿದ್ರು ಅದು ಆದಷ್ಟು ವೇಗವನ್ನು ಪಡೀತದೆ. ಆ ಮುಖಾಂತರ ನಿಮ್ಮೆಲ್ಲರ ಸಹಕಾರವನ್ನು ನಾನು ಯಾಚಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನಿಮ್ಮದು ಕೂಡ ಈ ಯಶಸ್ವಿ ನಮಗಿರಲಿ ಅಂತ ಕೇಳಿಕೊಳ್ತೇನೆ.
ಕೆಎಸ್‌ಟಿಎ ರಜತ ಮಹೋತ್ಸವ ನಾಳ್ದು ನಡೀಲಿಕ್ಕಿದೆ. ನಾನು ಪುತ್ತೂರಿಂದ ಎಲ್ಲ ಟೈಲರ್ಸ್ ವೃತ್ತಿ ಬಾಂಧವರಲ್ಲಿ ಒಂದು ಮನವಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲ ವೃತ್ತಿ ಬಾಂಧವರು ಆ ದಿನ ಒಂದು ದಿನ ರಜೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.